ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್. ಎಲ್ಲನೂ ಇಷ್ಟ ಆಯ್ತು ಸರ್. ಅದರಲ್ಲಿ ಯಾವುದು ಇಷ್ಟ ಆಗದೆ ಇರೋ ಥರ ವಿಷಯನೇ ಇಲ್ಲ. ಸಖತ್ತಾಗಿದೆ ಮೂವಿ. VFXಇಂದ ಹಿಡಿದು ಸೌಂಡ್ ಎಫೆಕ್ಟ್ಸು, ಸರ್ದು ಆ್ಯಕ್ಟಿಂಗು ಎಲ್ಲನೂ ಸಖತ್ತಾಗಿದೆ.
ಸಖತ್ತಾಗಿದೆ. ನಂಗೆ ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯ್ತು.
ರಿಷಬ್ ಶೆಟ್ಟಿಗೆ ಜೈ ಬ್ರೋ. ಎಲ್ಲ ಫುಲ್ಲು ಫಿಲಮೇ ಇಷ್ಟ. Next level film, Hollywood film.
ಹೇಗಿದೆ ಫಿಲಮ್?
ತುಂಬ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಬಂದು ಫೀಲ್ ಮಾಡಿ ಆ ವೈಬ್.
ತುಂಬ ಚೆನ್ನಾಗಿದೆ ಸರ್, ಎಲ್ಲ ಬಂದು ನೋಡ್ಬೇಕಷ್ಟೇ ಸರ್. ಮೂವಿಲಿ ಎಲ್ಲ ಇಷ್ಟ ಆಗಿದೆ, ಕತೆ ಚೆನ್ನಾಗಿದೆ.
ಅವನ ಆ್ಯಕ್ಟಿಂಗ್ ಮತ್ತು ಅವನ ಟೀಮ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಎಲ್ಲರೂ ಅವ್ರ ಎಫರ್ಟ್ಸ್ನ ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿದೆ ಸರ್, ಮತ್ತೆ ಮತ್ತೆ ನೋಡ್ಬೇಕು. ಆ್ಯಕ್ಟಿಂಗು, ಡೈರೆಕ್ಷನು ತುಂಬ ಚೆನ್ನಾಗಿದೆ, ಕತೆ ಆಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಪೂರ ಮಸ್ತಾಗಿದೆ ಮೂವಿ. ಹೀರೋಯಿನ್ ಆ್ಯಕ್ಟಿಂಗ್ ಇಷ್ಟ ಆಯ್ತು, ಸೂಪರ್ ಆಗಿದೆ. ಹೀರೋಯಿನ್ ಟ್ವಿಸ್ಟ್ ಕೊಡೋದೇ ಸೂಪರ್, ಮಸ್ತಾಗಿದೆ.
ತುಂಬ ಚೆನ್ನಾಗಿದೆ ಫಿಲಮ್, ಪ್ರತಿಯೊಬ್ಬರು ನೋಡಬೇಕು ಕಾಂತಾರ 2ನ. ಅವರು ದೇವ್ರ ಮೈ ಮೇಲೆ ಬರೋದು ಎಲ್ಲ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ನಿಜವಾಗ್ಲೂ ಪರಕಾಯ ಪ್ರವೇಶಿಸಿದ್ದಾರೆ.
ಹೇಳಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ ಸರ್. ರಿಷಬ್ ಶೆಟ್ಟಿ ಅವ್ರ ಆ್ಯಕ್ಟಿಂಗ್ ಅಂತೂ ತುಂಬಾ ಡಿಫ್ರೆಂಟ್ ಆಗಿದೆ. ಹೀರೋಯಿನ್ಸು ಅಷ್ಟೇ ತುಂಬ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿದೆ, ಎಲ್ಲರ ಆ್ಯಕ್ಟಿಂಗು. ಬಾಹುಬಲಿ ಅನ್ನೋದಕ್ಕಿಂತ ಹೀರೋಯಿನ್ನ ತುಂಬ ಡಿಫ್ರೆಂಟಾಗಿ ತೋರಿಸಿದ್ದಾರೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಟಿಂಗ್ ಎಲ್ಲರಿಗೂ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಇವ್ರ ಇರೋದು ಕ್ಯಾರೆಕ್ಟರ್ ಇಷ್ಟ ಆಯ್ತು.
Super super blockbuster movie, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಕ್ಲೈಮ್ಯಾಕ್ಸ್ ಸೂಪರ್ ಆಗಿತ್ತು, ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿ.
ಚೆನ್ನಾಗಿತ್ತು. ಎಲ್ಲ ಪಾತ್ರನೂ ಇಷ್ಟ ಆಯ್ತು.
ಹಾಂ, ಚೆನ್ನಾಗಿತ್ತು. ಎಲ್ಲ ಆ್ಯಕ್ಷನ್.
ಸಖತ್ತಾಗಿದೆ, ಸಖತ್ತಾಗಿದೆ. ವಾವ್
ಬ್ರೋ, ಮೂವಿ ಮಾತ್ರ ಸೈಕ್ ಆಗಿದೆ. 2000 ಕ್ರೋಸ್ ಪಕ್ಕಾ ಕ್ರಾಸ್ ಆಗುತ್ತೆ ಮೂವಿ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎಲ್ಲ ಸೂಪರ್ ಆಗಿದೆ, ಎಲ್ಲ
ಸೂಪರ್ ಆಗಿದೆ.
ಮೂವಿ ಸೂಪರ್ ಆಗಿದೆ ಸರ್. ಅವರು ಮೂವಿ ಚೆನ್ನಾಗಿದೆಯಾ ಇಲ್ವಾ ಅನ್ನೋದಕ್ಕಿಂತ ಅವ್ರ ಆ್ಯಕ್ಟಿಂಗು, ಅವ್ರ ಶ್ರಮ ತುಂಬಾ ತುಂಬಾ ಅದ್ಭುತವಾಗಿದೆ. ಸೂಪರ್ ಆಗಿದೆ ಸರ್, ಎಲ್ಲರೂ ನೋಡಿ.
ಕಾಂತಾರ ಬೇರೆ ತರ. ಕಾಂತಾರ ಇನ್ನೊಂದು ಪಾರ್ಟ್ ಬರೋದಿದೆ, ಇನ್ನೂ ಚೆನ್ನಾಗಿರುತ್ತೆ. ಇದು ಭಾಳ ಚೆನ್ನಾಗಿದೆ. ಇಲ್ಲ, ಇದೇ ಭಾಳ ಚೆನ್ನಾಗಿದೆ.
ತುಂಬ ಅದ್ಭುತವಾದ ಸಿನಿಮಾ, ದೃಶ್ಯ ಕಾವ್ಯ. ಇನ್ನೊಂದು ಸರಿ ನೋಡಬೇಕು, ಖಂಡಿತ ಇನ್ನೊಂದು ಸರಿ ಬರ್ತೀವಿ.
ತುಂಬ ಚೆನ್ನಾಗಿದೆ ಅಣ್ಣ.